ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಮಹತ್ವವನ್ನು ತಿಳಿಸ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಈ ಒಂದು ಸರಳ ತಂತ್ರ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ವ್ಯಾಪಾರವಾಗ್ತಿಲ್ವಾ, ವ್ಯಾಪಾರಕ್ಕೆ ಅನುಕೂಲವಾಗಿರ್ತಕ್ಕಂಥ ಒಂದು ಮಾರ್ಗವನ್ನು ಕರುಣೆಯನ್ನು ಮಾಡುತ್ತೆ. ಹಾಗೆ ನಿಮಗೆ ವಿಶೇಷವಾಗಿ ಧನಾಕರ್ಷಣೆ ಅಂತ ನೋಡಿದ್ವಿ. ಧನಾಕರ್ಷಣೆ ಆಗ್ತಕ್ಕಂಥದ್ದು ಈ ಸರಳ ತಂತ್ರಗಳಿಂದ ಶುಕ್ರವಾರಗಳಿಂದ ಮಾಡ್ತಕ್ಕಂಥ ಕೆಲಸ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ತೇನೆ. ಖಂಡಿತವಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇದೊಂದು ಒಳ್ಳೆಯ ಶುಭತಂತ್ರ, ಖಂಡಿತ ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ನೋಡೋಣ, ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ಳೋಣ. ಮೊದಲು ಈ ದಿನ ಶುಕ್ರವಾರ ಇರ್ತಕ್ಕಂಥ ದಿನ, ಪಂಚಮಿ ತಿಥಿ, ಕೃಷ್ಣಪಕ್ಷ ಧೃತಿಯೋಗ, ಕೌಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸಂ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೈದು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಎಂಟು ಗಂಟೆ ಹದಿಮೂರು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷ ಬೆಳಗಿನವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತ ನೋಡಿ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಚಂದ್ರ ಉಪಸ್ಥಿತಿ ಇರ್ತಕ್ಕಂಥದ್ದು ಹಸ್ತ ನಕ್ಷತ್ರ, ಒಂದು ತನ್ನದೇ ಆದಂಥ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನ ಯಾರಿಗೆ ಯಾವ ಫಲ ಪ್ರಾಪ್ತಿ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರು ಮುಖ್ಯವಾಗಿ ಆರೋಗ್ಯದ ವಿಚಾರವಾಗಿ ಸರಿಯಾಗಿ ನೋಡ್ಕೊಳ್ಳಿ. ಮೇಷರಾಶಿಯವರು ಕೋಪದಿಂದ ಮನೆಯ ವಾತಾವರಣವನ್ನು ಕೆಡಿಸಬೇಡಿ. ಆದಷ್ಟು ಕೂಡ ಕೃಷಿಗೆ ಸಂಬಂಧಪಟ್ಟಿರತಕ್ಕಂಥ ವಿಚಾರಗಳಲ್ಲಿ ತಲ್ಲೀನತೆ, ಶ್ರಮವನ್ನು ವಹಿಸಿದರೆ ಮಾತ್ರ ಈ ದಿನ ಸ್ವಲ್ಪ ಮಟ್ಟಿಗೆ ಶುಭದಾಯಕವಾಗಿರ್ತದೆ. ವಿಪರೀತವಾಗಿರ್ತಕ್ಕಂಥ ಕೋಪ ಸ್ವಲ್ಪ ಸಮಸ್ಯೆಯನ್ನು ಮಾಡುತ್ತೆ. ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ವಿಚಾರ ಖರ್ಚುಗಳ ಮೇಲೆ ಜಿಪುಣತನವನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶ್ರದ್ಧೆಯುತವಾಗಿರೋದಿಲ್ಲ. ಬಿಸ್ನೆಸ್ ಮನ್ಗಳಿಗೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲವನ್ನು ನಿರ್ಣಯ ಮಾಡೋದು ಸ್ವಲ್ಪ ಕಷ್ಟ, ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ.
ಸಾಧ್ಯವಾದಷ್ಟು ಕೂಡ ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ತಮ್ಮ ಕಾರ್ಯದಲ್ಲಿ ತಲ್ಲೀನತೆ, ಶ್ರಮವನ್ನು ವಹಿಸ್ತಕ್ಕಂಥದ್ದು. ಕೇವಲ ನಿಮ್ಮ ಹಸ್ತ ನಕ್ಷತ್ರ ಆಗಿರೋದ್ರಿಂದ ಯಾರು ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದ್ದಾರೋ ಈ ದಿನ ಅವರ ಕೈಯಿಂದ ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಅಭಿವೃದ್ಧಿ ಸಾಂಕೇತಿಕವಾಗಿರ್ತಕ್ಕಂಥದ್ದು ಇರ್ತದೆ. ಮೆಲಗಿ ಈ ಹಸ್ತ ನಕ್ಷತ್ರ ತನ್ನದೇ ಆಗಿರ್ತಕ್ಕಂಥ ಚಂದ್ರ ನಕ್ಷತ್ರದಲ್ಲಿರೋದ್ರಿಂದ ಒಂದು ಬೆನಿಫಿಟ್ ಅಂತ ಸಿಗ್ತದೆ. ಮೇಷರಾಶಿಯವರು ಯಾರು ಕೆಲಸಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೋ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ಹಾಗೇ ಬ್ಯಾಂಕುಗಳಲ್ಲಿ ಸಾಲದ ಸೌಲಭ್ಯದ ಲಭ್ಯತೆ ಇರ್ತದೆ. ಈ ದಿನ ಮೇಷರಾಶಿಯನ್ನು ನಾನು ಅಪ್ಲೈ ಮಾಡಿದ್ದೆ, ಮನೆಯನ್ನು ನಿರ್ಮಾಣ ಮಾಡಬೇಕು ಅಪ್ಲೈ ಮಾಡಿದ್ದೆ, ಅಥವಾ ಏನೋ ಒಂದು ಎಜುಕೇಷನ್ ಪರ್ಪಸ್ಗೆ ಅಪ್ಲೈ ಮಾಡಿದ್ದೆ, ಅಥವಾ ಖುಷಿ ವಿಚಾರದಲ್ಲಿ ಅಪ್ಲೈ ಮಾಡಿದ್ದೆ, ಖಂಡಿತವಾಗಿ ಇದನ್ನು ಸಾಲ ಲಭ್ಯತೆ ಇರುತ್ತೆ. ಸಾಧ್ಯವಾದರೆ ನೀವು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಜಲಾಭಿಷೇಕವನ್ನು ಮಾಡಿ. ಓಂ ಸೋಂ ಸೋಮಾಯ ನಮಃ ಮಂತ್ರದಿಂದ ಆ ಶಿವನನ್ನು ಅರ್ಚನೆಯನ್ನು ಮಾಡಿ ಅಥವಾ ಜಲಾಭಿಷೇಕವನ್ನಾದರೂ ಮಾಡಿ, ಖಂಡಿತವಾಗಿ ಭಾಳ ಶುಭವಾಗ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಕ್ರಿಯೇಟಿವ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ, ಸ್ಪೋರ್ಟಿವ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ, ಹಾಗೆ ಎಕ್ಸಿಕ್ಯೂಟಿವ್ ಸೇಲ್ಸ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ ಖಂಡಿತವಾಗಿ ಲಾಭದಾಯಕವಾಗಿರ್ತಕ್ಕಂಥ ವಿಚಾರ. ಪ್ರೀತಿಯ ವಿಚಾರದಲ್ಲಿ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸಬೇಕು. ಮೀಡಿಯಾ ಸ್ಥಾನದಲ್ಲಿದ್ದೀರಿ ಅಥವಾ ಒಂದು ಕ್ರಿಯೇಟಿವ್ ಸ್ಥಾನದಲ್ಲಿದ್ದೀರಿ ಅಥವಾ ಸೇವಾ ವೃತ್ತಿಯಲ್ಲಿದ್ದೀರಿ ಅಥವಾ ನೀವು ಹಾಸ್ಪಿಟಲಿ ನರ್ಸ್ಗಳಾಗಿದ್ದೀರಿ, absolutely is a good day. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ಒಂದು ಸ್ಪೋರ್ಟಿವ್ ಚೇಂಜಸ್ ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಚಂದ್ರನ ಸ್ಥಾನ ಎರಡರ ಅಧಿಪತಿ ಧನ ಸ್ಥಾನದಲ್ಲಿ ಹಣಕಾಸು ವಹಿವಾಟು, ವ್ಯಾಪಾರಗಳು, ಹಾಗೆ ತಾವು ತಗೊಳ್ತಕ್ಕಂಥ ನಿರ್ಧಾರಗಳ ಮೇಲೆ ಡಿಪೆಂಡೆನ್ಸಿ ಇರುತ್ತೆ. ಖಂಡಿತ ನಾನು ಮಿಥುನ ರಾಶಿಯವ್ರಿಗೆ ಹೇಳ್ತಾ ಇದ್ದೇನೆ, ನೀವು ಸ್ವತಃ ನಿರ್ಧಾರಗಳು ಇವತ್ತಿನ ದಿನ ತಗೊಳ್ಳದೆ ಆಗಿದ್ದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯತೆ ಆಗುತ್ತೆ. ಹಣಕಾಸು ವೃದ್ಧಿ ಇರುತ್ತೆ. ಹಾಗೆ ತಮ್ಮ ಮನಸ್ಥಿತಿ ಚೆನ್ನಾಗಿರ್ತಕ್ಕಂಥ ಒಂದು ಸ್ಥಿರತೆಯನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಕೆಲಸದಲ್ಲಿ ಉತ್ಕೃಷ್ಟತೆ, ಹಾಗೆ ವ್ಯಾಪಾರದಲ್ಲಿ ಉತ್ಕೃಷ್ಟತೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರು ವಿಚಾರಕ್ಕೆ ಬಂದಾಗ ಸಂಧಾನ, ಕೆಲವೊಂದು ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಏನಾದರೂ ನಿಮಗೆ ಏನಾದರೂ ಶತ್ರುವಿನ ಒಂದು ಸಮಸ್ಯೆ ಇತ್ತು, I mean ಏನೋ ಒಂದು ಕೋರ್ಟ್ ಕಚೇರಿಯ ಕೆಲಸದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಸಂಧಾನದ ಮೂಲಕ ವಿಚಾರಗಳನ್ನು ಬಗೆಹರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ದಿನ ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಮಾತುಕತೆಗಳಲ್ಲಿ ಜಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ. ಹಾಗೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅಲ್ಪ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದು ಇದೆ. ಖಂಡಿತವಾಗಿ ಇವೆಲ್ಲ ವಿಚಾರಗಳು ಶುಭವಾಗ್ತದೆ. ನೀವು ಕೂಡ ಶಿವನ ಪ್ರಾರ್ಥನೆ ವಿಶೇಷವಾಗಿರ್ತಕ್ಕಂಥ ಫಲ.
ಹಾಗೆ ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೆ ಸ್ವಲ್ಪ ನಿಮ್ಮ ಎಡಗಣ್ಣಿನ ಮೇಲೆ ಸ್ವಲ್ಪ ಕೇಂದ್ರೀಕೃತ, ಅಂದರೆ ನಿಮ್ಮ ಎಡಗಣ್ಣು ಸ್ವಲ್ಪ ಮಟ್ಟಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ತಮ್ಮ ಮಾತಿನಿಂದಲೇ ಶುಭ, ಹಾಗೆ ಮಾತಿನಿಂದಲೇ ಸಮಸ್ಯೆ ಅಂತಕ್ಕಂಥ ಮಾತುಗಳನ್ನು ನಾವು ನೋಡ್ಬೋದು. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಚಂದ್ರನ ಸ್ಥಾನ ಧನಸ್ಥಾನದಲ್ಲಿದ್ದಾನೆ. ಧನಸ್ಥಾನದಲ್ಲಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಕೋಪದಿಂದ ಕೆಲವೊಂದು ಅನರ್ಥಗಳಾಗ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸಗಾರರು ಅಥವಾ ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಮಾತಿನಿಂದ ಬರ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಸ್ವಲ್ಪ ಶಾಂತಚಿತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಶುಭ ನುಡಿಗಳು ಮಾತ್ರ ನಿಮಗೆ ಒಳ್ಳೆಯದನ್ನು ತರುತ್ತೆ. ನೀವು ಕೂಡ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರುತ್ತೆ. ಇನ್ನು ವಿದ್ಯಾರ್ಥಿ ವರ್ಗದವರೆಗೂ ಕೂಡ ಸ್ವಲ್ಪ ಸಾಧಾರಣ ಫಲ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು, ಲಗ್ನದಲ್ಲಿದ್ದಾನೆ, ನಿಮ್ಮ ಪ್ರಯತ್ನದಿಂದ ಶುಭವಿದೆ. ವ್ಯಾಪಾರ ವಹಿವಾಟುಗಳು, ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯಗಳು ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ, ಲಾಭಲಭ್ಯತೆ, ಹಾಗೆ ರಾಜಕೀಯ ಮನೋಭಾವತೆ ಇರ್ತಕ್ಕಂಥದ್ದು, ವ್ಯಾಪಾರಸ್ಥರಿಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು, ಹಾಗೆ ಈ ಒಂದು ಈ ಬಿಸ್ನೆಸ್ ಪಾರ್ಟ್ನರಲ್ಲಿ ಉತ್ತಮ ಬಾಂಧವ್ಯವನ್ನು ಬೆಳೀತಕ್ಕಂಥದ್ದು, ವಿದ್ಯಾರ್ಥಿ ವರ್ಗದವರೆಗೂ ಶುಭ ಕಾಂಕಾಕ್ಷಗಳು ನಡೀತಕ್ಕಂಥದ್ದು ಖಂಡಿತವಾಗಿ ಕನ್ಯಾ ರಾಶಿಯವರೆಗೂ ಕೂಡ ಶುಭವಿದೆ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ, ಟೆನ್ಷನ್ ಇರ್ತಕ್ಕಂಥ ಸಂದರ್ಭಗಳು ಬರ್ತದೆ, ಹಾಗೂ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜೊತೆಗೆ ಸಾಲದ ಭೀತಿ ಇರ್ತಕ್ಕಂಥ ದಿನ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ತಮ್ಮ ಮನಸ್ಥಿತಿಯನ್ನು ಹತೋಟಿಯಲ್ಲಿಡಿ, ಯಾರೊಟ್ಟಿಗೂ ಬೆರೆಯೋದು ಕಷ್ಟ ಸಾಧ್ಯ ಇದೆ. ಸ್ವಲ್ಪ ಮಟ್ಟಿಗೆ ಶಿವನ ಧ್ಯಾನವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಸಾಧ್ಯವಾದರೆ ಅಕ್ಕಿಯನ್ನು ಒಂದು ಬಿಳಿ ವಸ್ತ್ರದಲ್ಲಿ ಹಾಕಿ ಶಿವ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬನ್ನಿ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಖಂಡಿತ ಒಂದು ಲಾಭವಾಗಿ ಪರಿಣಾಮವನ್ನು ಬರುತ್ತೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಲಾಭವನ್ನು ಕೊಡುತ್ತೆ. ಕೇವಲ ನಿಮ್ಮ ಬುದ್ಧಿಶಕ್ತಿಯಿಂದ ಕೆಲಸವನ್ನು ಗೆಲ್ತೀರ. ಮಕ್ಕಳಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಎಲ್ಲ ರೀತಿಯಾದಂಥ ಲಾಭ ವೃಶ್ಚಿಕ ರಾಶಿಯವರಿಗಿದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ನಿಮ್ಮ ಹಿರಿಯರಿಂದ ಕೂಡ ಈ ದಿನ ಒಳ್ಳೆಯ ಪ್ರಶಸ್ತ, ಅಂದರೆ ಒಂದು ಪ್ರಾಧಾನ್ಯವಾಗಿರ್ತಕ್ಕಂಥ ದಿನ. ಅಂದರೆ ಪ್ರಾಧಾನ್ಯ ಅಂದರೆ ಒಂದು ಗುಡ್ ಡೇ ಕೂಡ. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ದಿನ, ಒಳ್ಳೆಯ ಶುಭವಾಗಲಿ. ಧನುರಾಶಿ, ಖಂಡಿತ ಧನುರಾಶಿಯರ ವಿಚಾರದಲ್ಲೂ ಕೂಡ ನೋಡಿ ಈ ದಿನ ಭಾಳ ವಿಶೇಷವಾಗಿ ಭೂಮಿ ಖರೀದಿ ಒಂದು ವಿಚಾರದಲ್ಲಿ ತಲ್ಲೀನತೆ ಇರುತ್ತೆ. ಹಾಗೆ ಒಂದು ಸಂಸ್ಥೆಯ ಹೆಡ್ ಆಗಿದ್ದರೆ ನೀವು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ಸಾಧ್ಯತೆ ಬರುತ್ತೆ. ನೀವು ಕೂಡ ಈ ದಿನ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ಖಂಡಿತ ಧನಲಾಭವನ್ನು ಮಾಡ್ತಕ್ಕಂಥ ದಿನ.
ಭೂಮಿ ಖರೀದಿ ಯೋಗದ ಲಭ್ಯತೆ ಇರತಕ್ಕಂಥ ದಿನವಾಗ್ತದೆ. ಶುಭವಿದೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಜಯವನ್ನು ಗಳಿಸ್ತಕ್ಕಂಥ ಸಾಧ್ಯತೆಯೂ ಕೂಡ ಈ ಧನುರಾಶಿಯವರಿಗೆ ಲಭ್ಯತೆ ಇದೆ. ಒಂದು ಧನಾಗಮದ ದಿನ ವಿದ್ಯಾರ್ಥಿ ವರ್ಗದವರಿಗಾಗಿರ್ಬೋದು, ಯಾವುದೇ ಕ್ಷೇತ್ರ ಫಲದಲ್ಲಾಗಿರ್ತಕ್ಕಂಥವ್ರಿಗೂ ಕೂಡ ಒಂದು ಕ್ರಿಯೇಟಿವ್ ಡೇ ಕೂಡ ಶುಭವಾಗಲಿ. ಹಾಗೆ ಮಕರ ರಾಶಿಯವರ ಫಲಾಫಲ ಇರ್ತಕ್ಕಂಥದ್ದು ಒಂದು ರೀತಿಯಾಗಿ ಸಂಗಾತಿಯೊಟ್ಟಿಗಿನ ಒಂದು ದೂರ ಪ್ರಯಾಣಗಳು ಅಥವಾ ಬಿಸ್ನೆಸ್ ವಿಚಾರದಲ್ಲಿ ಪ್ರಯಾಣಗಳು ಇರ್ತಕ್ಕಂಥ ದಿನ. ಕೆಲಸದ ವಿಚಾರದಲ್ಲೂ ಕೂಡ ಪ್ರಯಾಣಗಳು ದೊರೆತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಚೇಂಜ್ ಆಗ್ತಕ್ಕಂಥದ್ದು ಇರುತ್ತೆ, ಸಣ್ಣ ಪುಟ್ಟ ಚೇಂಜಸ್ಗಳು ಕಾಣ್ತದೆ. ಒಂದು ಸ್ವಲ್ಪ ದೂರ ಪ್ರಯಾಣಗಳು ಹಾಗೂ ಮಾತುಕತೆಯಲ್ಲಿ ಸಂಧಾನದ ಮೂಲಕ ಕೆಲವೊಂದು ವಿಚಾರಗಳನ್ನು ಈ ದಿನ ಇತ್ಯರ್ಥವನ್ನು ಮಾಡ್ಕೊಳ್ತಕ್ಕಂಥ ದಿನ ಈ ಮಕರ ರಾಶಿಯವರೆಗೂ ಕೂಡ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣ ಫಲ, ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಿಸ್ನೆಸ್ಸು ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ ಇರ್ತದೆ. ಹಾಗೆ ಕುಂಭರಾಶಿಯ ಫಲಾಫಲ ಯಾವುದೇ ಕಾರಣಕ್ಕೂ ಕೋಪದಿಂದ ಕೋಪವನ್ನು ಮಾಡ್ಕೋಬೇಡಿ. ಇದರಿಂದ ಕುಟುಂಬ ವ್ಯಾಜ್ಯಗಳಾಗ್ತದೆ, ಬಿಸ್ನೆಸ್ಸಲ್ಲಿ ನಷ್ಟವನ್ನು ತಗ್ತದೆ, ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಸಮಸ್ಯೆ ಆಗ್ತದೆ. ವಿದ್ಯಾರ್ಥಿಗಳಿಗೆ ಅಶುಭವಾಗಿರ್ತಕ್ಕಂಥ ದಿನ. ಕೆಲವೊಂದು ಬಿಸ್ನೆಸ್ ವಿಚಾರಗಳಲ್ಲಿ ಮ್ಯಾಕ್ಸಿಮಮ್ ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಆದರೆ ಕುಂಭರಾಶಿ ಸ್ವಲ್ಪ ಸಾಲದ ಬಾಧೆ ಇರ್ತಕ್ಕಂಥ ದಿನವಾಗೋದ್ರಿಂದ ನೀವೊಂದು ಬಿಳಿಯ ವಸ್ತ್ರದಲ್ಲಿ ಎರಡು ಬಕ್ಸೆ ಶುದ್ಧ ಅಕ್ಕಿ, ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ದುರ್ಗಾ ದೇವಸ್ಥಾನಕ್ಕೆ ಪ್ರಾರ್ಥನೆ ಮಾಡಿ ಕೊಟ್ಟು ಬನ್ನಿ. ಅದು ಕೊಟ್ಟು ಮುಂದಿನ ಕೆಲಸಕ್ಕೆ ತಲ್ಲೀನತೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಪ್ರೀತಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕ್ರಿಯೇಟಿವ್ ಆಗಿರ್ತಕ್ಕಂಥ ವಿಚಾರಗಳು, ಆ ಕ್ರಿಯೇಟಿವ್ ಆಗಿರ್ತಕ್ಕಂಥ ಬಿಸ್ನೆಸ್ಸಲ್ಲಿ, ಸ್ಪೋರ್ಟಿವ್ ಆಗಿರ್ತಕ್ಕಂಥ ಬಿಸ್ನೆಸ್ಸಲ್ಲಿ ಲಾಭವನ್ನು ತಗೊಳ್ತೀರ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯ ಇರತಕ್ಕಂಥ ದಿನ ಹಾಗೂ ಮಕ್ಕಳ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥ ದಿನ. ಅದೇ ರೀತಿಯಾಗಿ ತಾವು ವಿದ್ಯಾರ್ಥಿಗಳಾಗಿದ್ದರೆ ಶುಭದ ದಿನದಲ್ಲಿ ಒಂದು ಕೂಡ, ಬಿಸ್ನೆಸ್ ಮ್ಯಾನ್ಗಳಾಗಿದ್ದರೆ ಶುಭದ ದಿನದಲ್ಲಿ ಒಂದು. ಈ ದಿನ ವಿಶೇಷವಾಗಿ ನಿಮ್ಮ ಸಂಗಾತಿಯಿಂದ ಒಳ್ಳೆಯ ಪ್ರೀತಿ ಅಥವಾ ಕಂಕಣ ಭಾಗ್ಯದ ಮಾತುಕತೆಗಳಲ್ಲಿ ತಲ್ಲೀನತೆ ಇರತಕ್ಕಂಥ ದಿನವಾಗ್ತದೆ. ಒಟ್ಟಾರೆಯಾಗಿ ದಿನ ಶುಭದ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ಚೆನ್ನಾಗಾಗಬೇಕು ನಾವು. ತುಂಬ ಬಡತನವಿದೆ, ಏನು ಮಾಡಿದ್ರು ಹಣದ ಒಂದು ವ್ಯವಸ್ಥೆನೇ ಚೆನ್ನಾಗಿಲ್ಲ, ಯಾವುದೇ ಮಾರ್ಗಗಳು ಸಿಗ್ತಾ ಇಲ್ಲ ಅಂತಕ್ಕಂಥವ್ರು ಭಾಳ ವಿಶೇಷವಾಗಿ ದಿನ ಒಂದು ಚಿಕ್ಕ ಬಾಕ್ಸ್ ತಗೊಳ್ಳಿ, ಈ ತಂತ್ರವನ್ನು ಮಾಡಿ ನೋಡಿ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಚಿಕ್ಕ ಬಾಕ್ಸಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಹರಳುಪ್ಪನ್ನು ಹಾಕೊಳ್ಳಿ. ಅದರೊಳಗಡೆ ಒಂದು ರೆಡ್ ಕ್ಲಾತನ್ನು ಹಾಕಿ, ಒಳ್ಳೆ red cloth, haemoglobin red cloth ಉಪ್ಪಿನ ಒಳಗಡೆ. ಹಾಗೆ ಮೂರು ಲವಂಗವನ್ನು ಆ ಬಾಕ್ಸಲ್ಲಿ ಹಾಕಿ, ಬಾಕ್ಸಲ್ಲಿ ಹಾಕಿ ಒಂದು ಸಾವಿರದ ಒಂದು ಒಂದು ಸಾವಿರದ ಒಂದು ಸಾರಿ ಲಕ್ಷ್ಮಿಯ ಬೀಜಾಕ್ಷರ ಮಂತ್ರವನ್ನು ಇಟ್ಕೊಂಡು ಹೇಳ್ಬೇಕು. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. ಏಕ ಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರವನ್ನು ಹೇಳಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅದನ್ನು ಇಡಿ.
ಪ್ರತಿ ಶುಕ್ರವಾರ ಶುಕ್ರವಾರ ಅಂದರೆ ಅರ್ಥಾತ್ ಶುಕ್ರವಾರದಿಂದ ಪ್ರಾರಂಭವನ್ನು ಮಾಡಿ ಹತ್ತು ಶುಕ್ರವಾರದವರೆಗೂ ಕೂಡ ಇದನ್ನು ಮಾಡಬೇಕು. ಹತ್ತು ಶುಕ್ರವಾರಗಳ ಕಾಲ ಮಾಡಬೇಕು. ಶುಕ್ರವಾರದಿಂದ ಪ್ರಾರಂಭ ಮಾಡಿ ನೆಕ್ಸ್ಟ್ ಇನ್ನೊಂದು ಶುಕ್ರವಾರ ಬರುತ್ತೆ, ಮಂತ್ರ ಹಾಗೆ ಪಠಣೆಯನ್ನು ಮಾಡಿ ಅಲ್ಲೇ ಇಡಿ. ಹಾಗೆ ಇನ್ನೊಂದು ಶುಕ್ರವಾರ ಬರುತ್ತೆ, ಅಲ್ಲೇ ಪಠಣೆ ಮಾಡಿ ಹಾಗೆ ಇಡಿ. ಇದನ್ನು ಹತ್ತು ಶುಕ್ರವಾರಗಳೇನಾದರೂ ಮಾಡಿದ್ದಲ್ಲಿ ಖಂಡಿತವಾಗಿ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ಅಷ್ಟೇ ಸತ್ಯ. ಈ ಸರಳ ವಿಧಾನ ನಿಮಗೆ ತಿಳಿಸಿದ್ದೇನೆ. ನಾನಾ ವಿಚಾರಗಳಿಗೋಸ್ಕರ ನಮ್ಮ ತುಳಸಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯದ ಜೊತೆ ನಿಮ್ಮ ಕಾಮೆಂಟನ್ನು ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.